ಗಣೇಶ ಚತುರ್ಥಿ ದಿನ ಈ ಸಣ್ಣ ಉಪಾಯ ಮಾಡಿ ನಿಮ್ಮ ಅದೃಷ್ಟ ಬದಲಾಯಿಸಿಕೊಳ್ಳಿ. ಮೊದಲ ಪೂಜೆ ನಡೆಯುವುದು ಗಣೇಶನಿಗೆ. ಯಾವುದೇ ದೊಡ್ಡ ಪೂಜೆ ಇರಲಿ, ಸಣ್ಣ ಪೂಜೆ ಇರಲಿ, ಮೊದಲು ಗಣೇಶನ ಪೂಜೆ ನಡೆಯುತ್ತದೆ. ಗಣೇಶ ವಿಘ್ನ ವಿನಾಶಕ. ಸೆಪ್ಟೆಂಬರ್ 7ರಂದು ಈ ಬಾರಿ ಗಣೇಶ ಚತುರ್ಥಿ ಆಚರಿಸಲಾಗುತ್ತದೆ. ಗಣೇಶನ ಭಕ್ತರು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಬೇಕು. ನೆನಪಿಡಿ, ಕೆಂಪು ವಸ್ತ್ರ ಗಣೇಶನಿಗೆ ಪ್ರಿಯ. ಶುದ್ಧ ಆಸನದಲ್ಲಿ ಕುಳಿತುಕೊಳ್ಳಬೇಕು. ನಿಮ್ಮ ಮುಖ ಪೂರ್ವ ಅಥವಾ ಉತ್ತರಕ್ಕಿರಲಿ. ನಂತರ ಪಂಚಾಮೃತಗಳಿಂದ ಗಣೇಶನ ಅಭಿಷೇಕ ಮಾಡಬೇಕು. ಶ್ರೀಗಂಧ, ಅಕ್ಷತೆ, ದರ್ವೆಯನ್ನು ಅರ್ಪಿಸಿ ಮೋದಕವನ್ನು ನೈವೇದ್ಯ ಮಾಡಿ ಕರ್ಪೂರ ಬೆಳಗಿ ಪೂಜೆ ಮಾಡಿ. ಗಣೇಶನ ಸ್ಥಾಪನೆ ಆದ ಮೇಲೆ ಹಸಿರು ದಾರವನ್ನು ತೆಗೆದುಕೊಂಡು ಅದಕ್ಕೆ 7 ಗಂಟು ಹಾಕಿ ಅದನ್ನು ಗಣೇಶನ ಪಾದದ ಬಳಿ ಇಡಿ. ವಿಸರ್ಜನೆಗೆ ಮುನ್ನ ದಾರವನ್ನು ತೆಗೆದು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಸಂಪತ್ತು, ಸಂತೋಷ, ಸಮೃದ್ಧಿ, ಯಶಸ್ಸು, ಖ್ಯಾತಿಯನ್ನು ಇಂದು ತರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.